ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸಾಂಖ್ಯ ಯೋಗದ ಅರವತ್ತಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚಾಭಾವಯತಃ ಶಾಂತಿಃ ಅಶಾಂತಸ್ಯ ಕುತಃ ಸುಖಂ. ಅಯುಕ್ತನಾದವನಿಗೆ ಬುದ್ಧಿ ಇಲ್ಲ, ಅಯುಕ್ತನಾದವನಿಗೆ ಭಾವನೆಯೂ ಇಲ್ಲ, ಭಾವನೆ ಮಾಡದವನಿಗೆ ಶಾಂತಿ ಇಲ್ಲ, ಶಾಂತಿ ಇಲ್ಲದವನಿಗೆ ಸುಖವೆಲ್ಲಿ ಎಂಬ ಪ್ರಶ್ನೆಯನ್ನೇ ಪುನಃ ಕೃಷ್ಣ ನಮ್ಗೆ ಹಾಕ್ತಾ ಇದ್ದಾನೆ. ಇಲ್ಲಿ ಕೆಲವು ಪದಗಳು, ಅಯುಕ್ತ ಅನ್ನುವಂಥ ಪದಗಳೆಲ್ಲ ನಮಗೆ ಅರ್ಥವಾಗದೇ ಇರಬಹುದು. ಅದರ ಬಗ್ಗೆ ತಿಳ್ಕೊಳ್ಳೋಣ ವಿವರಣಾತ್ಮಕವಾಗಿ. ಯಾರು ತನ್ನ ಇಂದ್ರಿಯವನ್ನ ನಿಗ್ರಹಿಸಿಲ್ವೋ ಅವನ ಬುದ್ಧಿ ಸರಿಯಾಗಿರೋದಿಲ್ಲ. ಎಲ್ಲಿಯವರೆಗೆ ನಾವು ಆಸೆ ಆಕಾಂಕ್ಷೆಗಳು ಅನ್ನುವಂಥ ಬುದ್ಧಿಯ ಹಿಂದೆಯೇ ಇರ್ತೇವೋ ಅವನ್ನ ತೃಪ್ತಿಪಡಿಸ್ಕೊಳ್ಳೋದಕ್ಕಷ್ಟೇ ಆ ಬುದ್ಧಿ ಯತ್ನಿಸುವುದಕ್ಕೆ ಹೊರತು ಸತ್ಯವನ್ನ ತಿಳಿದುಕೊಳ್ಳೋದಕ್ಕೆ ಆ ಬುದ್ಧಿ ಉಪಯೋಗಕ್ಕೆ ಬರಲ್ಲ. ಹಾಗಾಗಿ ಯಾರು ತಮ್ಮ ಇಂದ್ರಿಯಗಳನ್ನ ನಿಗ್ರಹಿಸಿಲ್ವೋ ಅವನ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳು ಇರೋದಿಲ್ಲ. ಒಳ್ಳೆಯ ಭಾವನೆ ಅಂತಂದ್ರೆ ಅದು ಸುಗಂಧ ಪುಷ್ಪಗಳಂತೆ, ಅದು ಸುತ್ತಲೂ ತನ್ನ ಪರಾಗವನ್ನ ಬೀರ್ತಾನೆ ಇರುತ್ತೆ. ಅಂತಹ ಒಳ್ಳೆಯ ಭಾವನೆಗಳಲ್ಲಿ ಕೆಲವು ಅಂತಂದ್ರೆ ಅವು ಮೈತ್ರಿ, ಕರುಣ, ಮುದಿತ, ಉಪೇಕ್ಷೆ. ಅವನ ಹೃದಯದಲ್ಲಿ ಮೈತ್ರಿ ಭಾವನೆ ನಾವು ನೋಡ್ತೇವೆ. ಎಲ್ಲರನ್ನ ಪ್ರೀತಿಸ್ತಾನೆ. ಪ್ರೀತಿ ಅವನ ಸಜ ಸಹಜ ಸ್ವಭಾವವಾಗಿರುತ್ತೆ.
ಅವರು ಬಂಧು ಬಳಗ ಅಂತ ಮಾತ್ರ ಅಲ್ಲ, ಎಲ್ಲರೂ ಕೂಡ ತನ್ನವರೇ ಅಂತ ಹೇಳಿ ನೋಡ್ತಾನೆ. ಯಾರು ಇಂತಹ ಪ್ರೀತಿಯ ಸ್ಪಂದನವನ್ನ ವ್ಯಕ್ತಪಡಿಸ್ತಾರೋ ಅವ್ರ ಹತ್ರ ದ್ವೇಷ ಅನ್ನೋದಿರಲ್ಲ. ಹಾಗಾಗಿ ಯಾರು ದುಃಖದಲ್ಲಿ ಸಂಕಷ್ಟದಲ್ಲಿ ಸಿಲುಕಿರ್ತಾರೋ ಅವ್ರ ಮೇಲೆ ಮರುಗ್ತಾನೆ. ದೇವರು ಅವರಿಗೆ ಒಳ್ಳೇದನ್ ಮಾಡ್ಲಿ ಅಂತ ಹೇಳಿ ಆಶಿಸ್ತಾನೆ. ಯಾರು ಒಳ್ಳೆಯವರೋ ಅವರನ್ನ ಕೊಂಡಾಡ್ತಾನೆ, ಅವರಿಗೆ ಗೌರವವನ್ನು ಕೊಡ್ತಾನೆ, ನಂತರ ಅವರಿಂದ ಆನಂದವನ್ನು ಪಡ್ತಾನೆ. ಹಾಗೆ ಭಗವಂತನ ಹೂದೋಟದಲ್ಲಿ ವಿಕಸಿತವಾದ ಸುಂದರ ಪುಷ್ಪಗಳು ಇವು ಅಂತೇಳಿ ಭಾವಿಸ್ತಾನೆ. ಅದರಂತೆ ತನ್ನನ್ನು ಯಾರಾದ್ರೂ ಟೀಕ್ಸಿದ್ರೆ, ತನಗೆ ತೊಂದರೆ ಕೊಡಲು ಬಂದ್ರೆ ಅವ್ರ ಮೇಲೆ ಪ್ರತೀಕಾರವನ್ನ ತೀರ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಬದ್ಲಿಗೆ ಉದಾಸೀನ ಮಾಡ್ತಾನೆ. ಪ್ರಪಂಚದಲ್ಲಿ ನೋಡೋದಕ್ಕೆ ಅಂದವಾದ ಪರಿಮಳ ಬೀರುವಂತಹ ಹೂಗಳು ಹೇಗೆ ಇರ್ತಾವ್ಯೋ ಹಾಗೆ ಈ ಸ್ವಾಭಾವಿಕ ಸಾತ್ವಿಕ ಗುಣ ಇರುವಂಥ ಮನುಷ್ಯ ಭಾವಿಸ್ತಾನೆ. ಹಾಗಾಗಿ ಒಳ್ಳೆಯ ಭಾವನೆ ಇತ್ತು ಅಂತಂದ್ರೆ ಅವರಲ್ಲಿ ಶಾಂತಿ ಇದೆ ಅಂತ ಅರ್ಥ. ಆದ್ರೆ ಇತರರನ್ನ ನೋಡಿ ಕರುಪ್ತಾ ಇದ್ರೆ, ಇತರರನ್ನ ನೋಡಿ ಒಂದ್ ರೀತಿ ಅಸೂಯೆ ಪಡ್ತಾ ಇದ್ರೆ, ಇತರರಿಗೆ ಅನ್ಯಾಯ ಮಾಡಿ ನಾವು ಸುಖವನ್ನ ಅನುಭವಿಸ್ತಾ ಇದ್ರೆ ಅದನ್ನ ನಾವು ವಿಕೃತ ಸಂತೋಷ ಅಂತ ಹೇಳ್ತೀವಿ. ನಮಗೆ ಅದರಿಂದ ಆದ ವ್ಯಥೆ ಮತ್ತೆ ಅನ್ಯಾಯವನ್ನೇ ಮೆಲುಕ್ ಹಾಕ್ತಾ ಇದ್ರೆ ಅಂತಹ ಬಾಳಿಗೆ ಶಾಂತಿ ಹೇಗ್ ಬರ್ಬೇಕು ಹೇಳಿ? ಯಾವ ಮನಸ್ಸಿನಿಂದ ಯಾವ ಭಾವನೆಯನ್ನ ಕಳುಹಿಸ್ತೇವೆಯೋ ಅದೇ ಒಂದಾಗಿ ನೂರಾಗಿ ನಮಗೆ ಹಿಂತಿರುಗಿ ಬರುತ್ತೆ. ಎಲ್ರೂ ಕಷ್ಟದಿಂದ ಪಾರಾಗ್ಲಿ, ಎಲ್ರೂ ಶುಭವನ್ನೇ ನೋಡ್ಲಿ, ಎಲ್ರಿಗೂ ದೇವ್ರು ಸದ್ಬುದ್ಧಿಯನ್ನೇ ನೀಡ್ಲಿ, ಎಲ್ಲರೂ ಕೂಡ ಬಂಧನದಿಂದ ಪಾರಾಗ್ಲಿ ಅಂಥೇಳಿ ಆಶಿಸ್ತಾ ಇದ್ದಾಗ ಅಂಥ ಒಳ್ಳೆ ಭಾವನೆಗಳೇ ನಮಗೆ ಪುನಃ ವಾಪಸ್ ಬರುತ್ತೆ. ಹಾಗಾಗಿ ನಾವು ಏನನ್ನ ಕೊಡ್ತೇವೆಯೋ ಅದೇ ನಮಗೆ ವಾಪಸ್ ಬರೋದ್ರಿಂದ ನಮಗೇನ್ ಬೇಕಾಗಿದೆಯೋ ನಾವು ಅದನ್ನ ಕೊಡ್ಬೇಕು. ನಾವು ಅಸೂಯೆಯನ್ನೇ ಮಾಡ್ತಾ ಹೋದ್ರೆ ನಮಗೂ ಕೂಡ ಅಸೂಯೆಯೇ ಹಿಂದಿರುಗುತ್ತೆ. ನಾವು ಪ್ರೀತಿ ಕೊಟ್ರೆ ಅದೇ ಪ್ರೀತಿ ನಮಗ್ ವಾಪಸ್ ಬರುತ್ತೆ. ಗೌರವವಾಗಿ ನಾವು ಬೇರೆಯವರನ್ನ ನಡ್ಕೊಂಡ್ರೆ ಅವರೂ ಕೂಡ ನಮ್ಮನ್ನ ಅದೇ ರೀತಿ ಗೌರವದಿಂದ ನಡ್ಕೊಳ್ತಾರೆ. ಹಾಗಾಗಿ ಯಾವುದು ನಮಗೆ ಸಿಗಬೇಕಿದೆಯೋ ಅದನ್ನೇ ನಾವು ಕೂಡ ಮತ್ತೊಬ್ಬರಿಗೆ ಕೊಡಬೇಕು. ನಾವು ಕೊಟ್ಟಿದ್ದೇ ನಮಗೆ ಸಿಕ್ಕುವಂಥದ್ದು ಜೀವನದ ಒಂದು ಗಾಢ ನಿಯಮ. ಹಾಗಾಗಿ ಇತರರಿಗೆ ನಾವು ಅಶಾಂತಿಯನ್ನ ಕೊಟ್ಟಿದ್ರೆ ನಮಗ್ ಶಾಂತಿ ಹೇಗ್ ಬರ್ಬೇಕು? ಜೀವನದಲ್ಲಿ ಯಾವಾಗ ಶಾಂತಿ ಇರೋದಿಲ್ವೋ ಆಗ ಎಷ್ಟೊಂದು ಪ್ರಪಂಚದ ಸೌಲಭ್ಯಗಳು ಇದ್ರೇನು, ಮಲಗ್ಲಿಕ್ಕೆ ಹಂಸತೂಲಿಕಾ ಕಲ್ಪ, ಅರಮನೆಯಂಥ ಮನೆ, ಓಡಾಡೋದಕ್ಕೆ ಕಾರು, ಮೃಷ್ಟಾನ್ನ ಭೋಜನ ಎಲ್ಲ ಇರಬಹುದು. ಆದ್ರೆ ಇದ್ರಿಂದಲೇ ನಮಗ್ ಶಾಂತಿ ಸಿಕ್ಕುತ್ತೇನೋ? ಅದಕ್ಕೆ ತ್ಯಾಗರಾಜರು ಹಾಡಿರೋದಲ್ವಾ, ಶಾಂತಮು ಲೇಖ ಸೌಖ್ಯಮು ಲೇದು ಅಂಥೇಳಿ.
ಶಾಂತವಾಗಬೇಕು, ಸೌಖ್ಯವೂ ಬೇಕು. ಹಾಗಾಗಿ ಆತ್ಮನಿಷ್ಠೆಯನ್ನ ಗಳಿಸೋದಕ್ಕೆ ಮನಸ್ಸಿನ ಸ್ಥಿರತೆ ಅತ್ಯಗತ್ಯ. ಮನಸ್ಸು ಸಮಾಧಾನವಾಗದೆ ಹೋದ್ರೆ ಬುದ್ಧಿ ವಿಕಾಸ ಸಾಧ್ಯವಿಲ್ಲ. ಸಮಚಿತ್ತತೆ ಅನ್ನೋದು ಇಲ್ಲದೆ ಹೋದ್ರೆ ಬದುಕಿನ ಸಮಸ್ಯೆಗಳನ್ನ ಎದುರಿಸೋದಕ್ಕಾಗೋದಿಲ್ಲ. ಹಾಗೆ ಸಮಚಿತ್ತತೆ ಅನ್ನೋದು ಇಲ್ಲದೆ ಹೋದ್ರೆ ನಾವು ಧ್ಯಾನ ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಧ್ಯಾನದಲ್ಲಿ ಸ್ಥಿರವಾಗಿ ನಿಲ್ಲದ ಬುದ್ಧಿಗೆ ಶಾಂತಿ ಅಂತಂದ್ರೆ ಏನ್ ಗೊತ್ತು? ಹಾಗಿದ್ಮೇಲೆ ಶಾಂತಿ ಇಲ್ಲದವನಿಗೆ ಸುಖ ಎಲ್ಲಿ? ಹಾಗಾಗಿ ನಮಗ್ ಸುಖ ಬೇಕು ಅಂತಂದ್ರೆ ಮೊದಲಿಗೆ ಶಾಂತಿಯನ್ನ ಪಡ್ಕೊಳ್ಬೇಕು. ಹಾಗಾಗಿ ಯಾರು ಬದುಕಿನಲ್ಲಿ ಶ್ರೇಷ್ಠ ಆಧ್ಯಾತ್ಮಿಕ ಗುರಿಯನ್ನ ಹೊಂದಿರುವುದಿಲ್ವೋ ಮತ್ತು ಅದನ್ನ ಸಾಧಿಸೋದಕ್ಕೆ ಪ್ರಯತ್ನಿಸುವುದಿಲ್ವೋ ಅಂತಹವರಿಗೆ ಶಾಂತಿ ಅಂದ್ರೆ ಏನು ಎಂಬುದೇ ತಿಳಿದಿರೋದಿಲ್ಲ. ಸದಾ ತಳಮಳಗೊಂಡಂತಹ ಮನಸ್ಸುಳ್ಳವನಿಗೆ ಆನಂದ ಎಲ್ಲಿರುತ್ತೆ? ಶಾಂತ ವಾತಾವರಣದಲ್ಲೂ ಹಾಗೂ ಬಿರುಗಾಳಿಯ ದಿವಸಗಳಲ್ಲೂ ಕೂಡ ಒಂದೇ ರೀತಿಯಿಂದ ಬದುಕಬೇಕಾದ್ರೆ ನಮಗೆ ನಮ್ಮ ಸ್ವರೂಪದ ಜ್ಞಾನ ಇರಲೇಬೇಕು. ಕುಣಿಯುವವನು ತನ್ನ ಹೆಜ್ಜೆಗಳನ್ನ ಸರಿಯಾಗಿ ಇಡಬೇಕಾದ್ರೆ ಅವನು ಚಂಡೆ ಬಾರಿಸುವವನ ಕಡೆ ಲಕ್ಷ್ಯ ಹರಿಸ್ಬೇಕಲ್ವೇ? ಬೌದ್ಧಿಕ ಸ್ಥಿರತೆ ಇಲ್ಲದವನಿಗೆ ಜ್ಞಾನ ಸಾಧ್ಯವಿಲ್ಲ ಏಕೆ ಅನ್ನುವಂಥ ಒಂದು ಮಾತನ್ನ, ಅದಕ್ಕೆ ಉತ್ತರವನ್ನ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೂ ಮುನ್ನ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸೇಡುದಳ್ಳುರಿಯಿಂದ ಬಾಳವನ ಉರಿಯುವುದೋ, ಸೇಡುದಳ್ಳುರಿಯಿಂದ ಬಾಳವನ ಉರಿಯುವುದೋ, ಯಾವ ತೆನೆ ತೂಗುವುದೋ ಹಿಂಸೆ ನೆಲದಲ್ಲಿ, ಬರಡಾದ ಎದೆಯಲ್ಲಿ ಸಂವಾದ ಸೋರುವುದೋ, ಬರಡಾದ ಎದೆಯಲ್ಲಿ ಸಂವಾದ ಸೋರುವುದೋ, ತೃಪ್ತಿಯಿಂದಲೇ ಶಾಂತಿ ಮುದ್ದುರಾಮ, ತೃಪ್ತಿಯಿಂದಲೇ ಶಾಂತಿ ಮುದ್ದುರಾಮ. ಹಾಗಾಗಿ ಸೇಡು, ದಳ್ಳುರಿ ಇವುಗಳಿಂದ ಬಾಳು ಎಂಬವಂತ ವನ ಉರಿದು ಹೋಗುತ್ತೆ, ಸುಟ್ಟು ಬೂದಿಯಾಗತ್ತೆ. ಬಾಳು ಎಂಬ ವನದಲ್ಲಿ ಸದಾ ಹಸಿರು ಉಸಿರಾಗಿರ್ಬೇಕು ಅಂತಂದ್ರೆ ನಾವು ಶಾಂತಿಯಿಂದ ಬದುಕಬೇಕು. ವನದಲ್ಲಿ ಖುಷಿಯಾಗಿದ್ರೆ ಅದು ಜೀವನ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಯಾವ ತೆನೆ ತಾನೇ ತೂಗುತ್ತೆ ಹಿಂಸೆ ಅನ್ನುವಂಥ ನೆಲದಲ್ಲಿ? ಹಿಂಸೆ ಅನ್ನುವಂಥ ನೆಲದಲ್ಲಿ ಎಲ್ಲ ತೆನೆಯು ಬಾಗಿ ಬರಡಾಗಿ ಹೊರಟು ಹೋಗುವಂಥದ್ದೇ. ಹಾಗಾಗಿ ಬರಡಾದ ಎದೆಯಲ್ಲಿ ಸಂವಾದ ಸೋರುವುದು, ಮಾತು, ನಡೆ, ನುಡಿ ಎಲ್ಲವೂ ಕೂಡ ಸೊರಗಿ ಹೋಗುತ್ತೆ, ಸೋರಿ ಹೋಗುತ್ತೆ. ಬರಡಾದ ಎದೆಗಿಂತ ಬಿರುಸಾದ ಶಾಂತತ್ವದ ಸ್ಥಿರತೆಯ ಎದೆ ಸದಾ ಚೈತನ್ಯಮಯ. ಹಾಗಾಗಿ ತೃಪ್ತಿಯಿಂದಲೇ ಶಾಂತಿ ಮುದ್ದುರಾಮ ಅಂತ. ಶಾಂತಿಯಾಗಿರ್ಬೇಕು ಅಂತಂದ್ರೆ ನಾವು ತೃಪ್ತರಾಗಿ ಬದುಕಬೇಕು. ಯಾವಾಗ ತೃಪ್ತರಾಗಿ ನಾವು ಬದುಕ್ತೇವೋ ಆಗ ಬದುಕಿನಲ್ಲಿ ಶಾಂತಿ ದೊರೆಯುತ್ತೆ. ಬರುವಂತಹ ಎಲ್ಲ ಸಂದರ್ಭಗಳನ್ನ, ಘಟನೆಗಳನ್ನ ಬಂದ ಹಾಗೆಯೇ ಸ್ವೀಕರಿಸುತ್ತಾ ನಾವು ಸಾಗಿದ್ದೇ ಆದಲ್ಲಿ ಅದು ನಮಗೆ ತೃಪ್ತ ಭಾವವನ್ನ ಒದಗಿಸುತ್ತೆ. ಯಾವಾಗ ತೃಪ್ತ ಭಾವ ನಮ್ಮದಾಗುತ್ತೋ ಆಗ ಶಾಂತಿಯಿಂದ ಬದುಕ್ತೇವೆ. ಯಾವಾಗ ಶಾಂತಿ ನಮ್ಮದಾಗುತ್ತೋ ಆಗ ಸುಖ ಎಂಬುದು ಕೂಡ ಸದಾ ನೆಲೆಯೂರುತ್ತೆ. ಅಂಥ ಸುಖದ ಬದುಕು ನಮ್ಮೆಲ್ಲರದಾಗ್ಲಿ ಅಂತಲೇ ಕೃಷ್ಣನಲ್ಲೂ ಕೂಡ ನಮ್ಮ ಪ್ರಾರ್ಥನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.